ನಿಂತ್ಕೊಳ್ಳಿ, ನನ್ ಮಾತ್ ಕೇಳಿ. ಮಾಲಿನಿ ಅವರೇ, ನಾನು ಹೇಳ್ತಿರೋದ್ ನಿಜ. ನನ್ ಮೊಮ್ಮಗಳು ಗಂಗೆ ಇಷ್ಟೇ ಪವಿತ್ರಳು. ಅವತ್ ರಾತ್ರಿ ಅವನ್ ಪ್ರಾಣ ಉಳಿಸೋದ್ಲು ಅಷ್ಟೇ, ನಂಬಿಕೆ ಇಡಿ.
ಹೌದಾ, ಸರಿನೇ. ಹಾಗಾದ್ರೆ ಹಾಗಾದ್ರೆ ಹುಡ್ಗ ಸತ್ಯನೇ ಹೇಳ್ತಿದ್ದಾನೆ. ಅದಕ್ಕೆ ನೀವು ಆಗ್ಲಿಂದ ಹುಡುಗಿ ಒಪ್ಕೊಳ್ಬೇಕು, ಅವಳಿಗೆ ಅಧಿಕಾರ ಕೊಡ್ಬೇಕು ಅಂತ ಹೇಳಿದ್ದು. ಅದನ್ನ ನಾವು ಮೊದ್ಲೇನೆ ತಿಳ್ಕೊಳ್ಬೇಕಾಗಿತ್ತು. ಯಾವಾಗ ನೀವು ಅವಳನ್ನ ಅಧಿಕಾರ ಕೇಳಿದ್ರು ಆಗ್ಲೇ. ನಿಮ್ಮನೆತನ ತುಂಬಾನೇ ದೊಡ್ಡದು ಅಜ್ಜಿ, ನಮ್ಮನೆತನ ನಿಮ್ ಮುಂದೆ ಎಲ್ ಸರಿ ಸಮ ಆಗಕ್ಕಾಗತ್ತೆ? ನಡೀರಿ.
ನಿಂತ್ಕೊಳ್ಳಿ. ಇಡೀ ಊರಿಗೆ ಗೊತ್ತಿದೆ ನಮ್ಮ ಹುಡುಗಿ ಸುನೈನಾಳ ನಡವಳಿಕೆ ಮತ್ತೆ ಸ್ವಭಾವ ಎಂಥದ್ದು ಅಂತ. ಯಾರೋ ಮೂರನೇ ವ್ಯಕ್ತಿ ಅವಳ ಮೇಲೆ ಅಪವಾದ ಹೊರಿಸೋದ್ರಿಂದ ನಾವು ನಮ್ಮ ಸುನೈನ ನಡವಳಿಕೆ ಮೇಲೆ ಅನುಮಾನ ಪಡೋ ಅಗತ್ಯ ಇಲ್ಲ. ನಾವು ಹೋಗೋ ದಾರಿಲಿ ಬಿಳಿ ಬಟ್ಟೆ ಮೇಲೆ ಯಾರೋ ಕೆಸರು ಹಾರಿಸಿದ್ರೆ ಆಗ ತಪ್ಪು ಬಟ್ಟೆದಾಗಿರಲ್ಲ, ಆ ಕೆಸರು ಹಾರಿಸ್ದೊಂದಾಗಿರುತ್ತೆ. ಮತ್ತೆ ಹಾ, ನಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ ನಮ್ಮ ಹುಡುಗಿ ಸುನೈನ ಯಾರಿಗಾದ್ರೂ ಸಹಾಯ ಮಾಡ್ಬೇಕಂದ್ರೆ ಯಾವತ್ತೂ ಒಂದು ಹೆಜ್ಜೆ ಮುಂದೆ ಇರ್ತಾಳೆ.
ಸಹಾಯ ವಿಷಯ ಸಹಾಯ ಮಾಡೋದಷ್ಟೇ ಆಗಿದ್ದಿದ್ರೆ ಸುನೈನಾ ಇಡೀ ರಾತ್ರಿ ನನ್ನ ಜೊತೆಯಲ್ಲಿ ಇದ್ದಿದ್ದು ಯಾಕೆ ಅಂತ. ನಿಮಗೆ ಸುನೈನಾ ಕಣ್ಣಲ್ಲಿ ನನ್ನ ಮೇಲಿರೋ ಪ್ರೀತಿ ಕಾಣಿಸ್ತಾ ಇಲ್ವಾ? ನಿಮಗವಳ ಬಗ್ಗೆ ಚೆನ್ನಾಗೇ ಗೊತ್ತಲ್ವಾ? ನೋಡಿ ಅವಳನ್ನ ನೋಡಿ, ನಮ್ಮ ಸುನೈನಾ ಹೇಗೆ ಹೂವಿನ ಹಾಗೆ ಬಾಡ್ ಹೋದ್ಲು ಇವಳು ಮದುವೆ ವಿಷಯದಿಂದ. ಇಲ್ಲಿ ಇನ್ನೂ ಕೆಲವು ಜನರಿದ್ದಾರೆ, ಅವ್ರಿಗೆ ನಮ್ಮ ಬಗ್ಗೆ ಗೊತ್ತು, ನಾವು ಒಬ್ರನ್ನ ಒಬ್ಬರು ಎಷ್ಟು ಇಷ್ಟಪಡ್ತೀವಿ ಅಂತ. ಅವರದನ್ನು ನೋಡಿದಾರೆ ಕೂಡ. ಅದಕ್ಕಾಗಿ ಸುನೈನಾ ಅವಳು ಅವ್ರ ಮನೆಗೆ ಕರ್ಕೊಂಡು ಹೋದ್ಲು. ಯಾಕಂದ್ರೆ ನಾವಿಬ್ಬರು ಒಟ್ಟಿಗೆ ನಾವು ರಾತ್ರಿ ಕಳಿಬೇಕು ಅಂತ.
ಹೌದು, ನಿನ್ನೆ ರಾತ್ರಿ ನಾನು ಇವನ್ ಜೊತೆ ಮನೆ ಒಳಗೋಗಿದ್ದನ್ನ ನಾನು ನೋಡ್ದೆ.
ಹಾ, ಅವ್ರ ಅಜ್ಜಿ ಹೆಣ್ಮಕ್ಳ ಮೇಲೆ ತುಂಬಾ ನಂಬಿಕೆ ಇಟ್ಕೊಂಡಿದ್ದಾರೆ.
ಪಾಪ ಈ ಅಜ್ಜಿ ತಾನೇ ಏನ್ ಮಾಡಕ್ಕಾಗುತ್ತೆ? ಕಣ್ಣಿಂದಂತೂ ನೋಡಕ್ಕಾಗಲ್ಲ. ಏನ್ ಹೇಳ್ತಾರೋ ಇವ್ರು ಅದನ್ನೇ ನಂಬ್ತಾರೆ.
ಚಿಕ್ಕಪ್ಪ, ಸುಳ್ಳು ಯಾಕೆ ಹೇಳ್ತಿದ್ದೀರಾ?
ಇದೊಳ್ಳೆ ಕತೆ ಆಯ್ತಲ್ಲ, ಸುಳ್ಳು ಯಾಕೆ ಹೇಳಿ ನಾನು?
ಇವಾಗಲೂ ಕಾಲ ಮಿಂಚಿಲ್ಲ, ಕ್ಷಮೆ ಕೇಳಿ, ನಾನೆಲ್ಲವೂ ಸರಿ ಮಾಡ್ತೀನಿ.
ಅಪಾಯದಿಂದ ಪಾರಾದ್ವಿ ನಾವು. ನಮ್ಗೆ ಗೊತ್ತಿಲ್ಲದೆ ನಮ್ಮ ಮಗನ್ ಜೊತೆ ಎಂತ ಅನ್ಯಾಯ ಮಾಡ್ಬಿಡ್ತಿದ್ವಿ ಅಂತ. ಅರೆ ಅಜ್ಜಿ, ಸತ್ಯನಾದ್ರೂ ಹೇಳ್ಬೋದಿತ್ತಲ್ವಾ ನೀವು? ರಾತ್ರಿ ಎಲ್ಲ ನಿಮ್ಮ ಮೊಮ್ಮಗಳ ರಂಗಿನಾಟ. ಛೀ, ನನ್ಗಂತೂ ಹೇಳೋಕ್ಕೂ ನಾಚಿಕೆ ಆಗತ್ತೆ.
ಹೌದು, ಅವನ ಜೊತೆ ರಾತ್ರಿ ಪೂರ್ತಿ ಇದ್ದೆ. ಆದ್ರೆ ಕೆಟ್ಟ ಉದ್ದೇಶದಿಂದ ಅಲ್ಲ, ಸಾಯ್ತಾ ಇರೋ ಮನುಷ್ಯನ ಬದುಕಿಸ್ಕೊಳ್ಳೋಕೋಸ್ಕರ. ಇವನ್ನ ಕಾಡಲ್ಲಿರೋ ಅತ್ಯಂತ ವಿಷಕಾರಿ ಹಾವು ಕಚ್ಚಿತ್ತು. ಆಗ ನನಗೆ ಗೊತ್ತಿರ್ಲಿಲ್ಲ, ನಾನು ಯಾರ ಪ್ರಾಣ ಉಳ್ಸೋದಕ್ಕೆ ಹೋದ್ನೋ ಅವನ ಮನ್ಸಲ್ಲಿ ವಿಷಕಾರಿ ಹಾವಿಗಿಂತ ಹೆಚ್ಚು ವಿಷ ಇರುತ್ತೆ ಅಂತ. ತುಂಬಾ ಕಷ್ಟಪಟ್ಟೆ ಇವನ್ ಪ್ರಾಣ ಉಳ್ಸೋದಕ್ಕೆ. ಆದ್ರೆ ಇವ್ನು ನನ್ನ ಜೀವನ ಹಾಳು ಮಾಡೋದಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದಾನೆ. ಅಷ್ಟೇ ಅಲ್ಲ, ನಾನೇ ಹೇಳಿದ್ದೆ, ಮದ್ವೆ ನಿಶ್ಚಯ ಆಗೋಕ್ಕೂ ಮುಂಚೆ ಹುಡುಗನ ಹತ್ರ ಒಂದ್ಸಲ ನಾನು ಮಾತಾಡ್ಬೇಕು ಅಂತ. ಯಾಕಂದ್ರೆ ನಾನು ಅವನ ಜೊತೆ ಇಡೀ ಜೀವನ ಸಂತೋಷವಾಗಿ ಬದುಕ್ಬೇಕಲ್ಲ, ಜೀವನ ಮಾಡ್ಬೇಕಲ್ವಾ, ಮುಂದೆ ನಾವು ಪಶ್ಚಾತ್ತಾಪ ಪಡಬಾರ್ದು ಅಂತ. ಇದ್ರಲ್ಲಿ ಏನ್ ತಪ್ಪಿದೆ ಹೇಳಿ? ಪರವಾಗಿಲ್ಲ ಬಿಡಿ. ನನ್ನ ಅಜ್ಜಿ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಯಾವ ಸಂಬಂಧದಲ್ಲಿ ನಂಬಿಕೆ ಇರೋದಿಲ್ವೋ ಅದ್ ಯಾವತ್ತೂ ಶಾಶ್ವತವಾಗಿರೋದಿಲ್ಲ.
ಈ ಹುಡುಗಿ ಪ್ರತಿ ಸಲನೂ ನನ್ನ ಕಡೆಯಿಂದ ತಪ್ಪಿಸ್ಕೊಳ್ತಾಳೆ. ಕ್ಷಮೆ ಕೇಳೋದ್ರ ಬದಲಾಗಿ ಇವಳು ಸತ್ಯ ಹೇಳೋದಕ್ಕೆ ಶುರು ಮಾಡಿದಾಳೆ. ಜನ ಅದನ್ನು ನಂಬದೇ ಇದ್ದರೆ ಸಾಕು.
ಈಗ ನಾನು ಏನ್ ತಪ್ಪು ಮಾಡಿದೆ ಮಹಾರಾಣಿ?
ನಡಿ, ಹೇಳ್ತೀನಿ. ನೋಡು ನೋಡು, ಒಂದೇ ಒಂದು ತಪ್ಪು ಮಾಡಿದ್ರು ಅದಕ್ಕೆ ಕ್ಷಮೆನೇ ಇಲ್ಲ. ಅಧಿರಾಜ್, ನಾ ನಿನಗೆ ಅವನ ಮೇಲೆ ಕಣ್ಣಿಡಕ್ ಹೇಳಿದ್ದೆ, ನೀನಿಷ್ಟು ಮಾಡಕ್ಕಾಗಿಲ್ವಾ? ಹೇ, ಹೇಳು, ಎಲ್ಲಿದ್ದಾನೆ ಅಧಿರಾಜ್? ಬೊಗಳು! ಅಷ್ಟಕ್ಕೂ ತಪ್ಪು ನಿಂದಲ್ಲ, ತಪ್ಪು ನಂದು. ನಿನ್ ಮೇಲೆ ಭರವಸೆ ಇಟ್ಟಿರೋದು. ನಿನ್ನ ಮೂಗಿನ ಕೆಳಗಿಂದ ಅಧಿರಾಜು ಓಡೋಗಿದ್ದಾನೆ, ನೀನಲ್ಲಿ ಸಿತಾರ ನುಡಿಸ್ತಾ ಕೂತಿದ್ಯಾ? ಬೇಗ ಹೇಳು, ಅಧಿರಾಜ ಎಲ್ಲಿದ್ದಾನೆ ಹೇಳು.
ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಎಲ್ಲಿದ್ದಾನೆ ಅಂತ.
ಗೊತ್ತಿಲ್ವಾ? ಹೇಳು, ನಾನು ಹೇಳ್ತೀನಿ. ಆದ್ರೆ ಇದು ಗೊತ್ತಿದೆ ಅಲ್ವಾ, ಈ ಮದುಮಗ ಮದುಮಗಳ ಗೊಂಬೆಯನ್ನ ನೀನು ಅಧಿರಾಜಕ್ಕೆ ಕೊಟ್ಟಾಗ ಏನ್ ಹೇಳಿದ್ದೆ ಅವನಿಗೆ? ನೀವ್ ಯಾವತ್ತೂ ದೂರ ಆಗುದಿಲ್ಲ, ನೀವಿಬ್ರು ಒಬ್ರಿಗೊಬ್ರು ನೆರಳಿದ್ದಾಗೆ. ಆದ್ರೆ ಇವತ್ ನೋಡು, ನಿನಗ್ ಗೊತ್ತೇ ಇಲ್ಲ ನಿನ್ ನೆರಳು ಇವತ್ತು ಎಲ್ಲಿದೆ, ಏನ್ ಮಾಡ್ತಿದೆ ಅಂತ.
ಮಹಾರಾಣಿ, ಅವ್ನು ನನ್ನ ಹತ್ರ ಸುಳ್ಳು ಹೇಳ್ತಾನೆ.
ಹಾಗಿದ್ರೆ ಸತ್ಯನ ತಿಳ್ಕೊಳ್ಳೋ ಪ್ರಯತ್ನ ಪಡು, ಅದೇ ಕೆಲಸ ನಿನ್ನದು. ಇವಾಗ ಬೇಗ ಬೇಗ ಹೇಳು, ಅವನ್ ನಿನಗೇನೇನ್ ಹೇಳಿದಾನೆ ಅಂತ.
ಅದೇ ಆ ಹುಡುಗಿ.
ಹುಡುಗಿ ಹುಡುಗಿ ಹುಡುಗಿ, ಯಾವ ಹುಡುಗಿ?
ಈ ಓಲೆ ಯಾರ್ದು?
ಈ ಓಲೆ ಆ ದುರಂಕಾರಿ ಹುಡುಗಿದೇ ಇರಬೇಕು.
ಅದೇ ಜುಮ್ಕಿ ಹುಡುಗಿ. ಅಧಿರಾಜ ಅವಳಗ್ ಬುದ್ಧಿ ಕಲಿಸ್ಬೇಕು ಅಂತ ಕಾಡಿಗೆ ಹೋಗಿದ್ದ, ಅಲ್ಲೇ ಹಾವು ಕಚ್ಚಿತು.
ಏನು, ಹಾವು ಕಚ್ಚಿತ್ತ? ಇಂಥ ದೊಡ್ಡ ವಿಷಯನ ನೀನ್ ಈಗ ಹೇಳ್ತಾ ಇದೀಯಾ?
ಅದು ನಾನು ನಾನು
ಇರು, ಇಷ್ಟೊಂದು ವಿಷಯ ಹೇಳಿದಾನೆ ನಿನಗೆ, ಆದ್ರೂ ಕೂಡ ನಿನಗೆ ಕಂಡಿಡಿಯಕ್ಕಾಗಿಲ್ವಾ ಅವಳು ಯಾರು ಅಂತ?
ನಿಜ ಮಹಾರಾಣಿ, ನನ್ಗೇನು ಗೊತ್ತಿಲ್ಲ.
ಇದೇ ಸತ್ಯ ಮಾಲಿನಿ, ನಂಬು ನನ್ನ.
ಇಂಥ ಹುಡುಗಿ ಜೊತೆ ಮದ್ವೆ ಆಗೋದಕ್ಕಿಂತ ಒಳ್ಳೇದು ನನ್ ಮಗ ಜೀವನ ಪೂರ್ತಿ ಒಂಟಿಯಾಗಿರೋದೇ ಮೇಲು. ನೀವ್ಯಾಕೆ ಹೀಗ್ ನಿಂತಿದ್ದೀರಾ? ನಡೀರಿ ಇಲ್ಲಿಂದ.
ನಾನು ಇವಳನ್ನ ಒಳ್ಳೆ ಹುಡುಗಿ ಅಂತ ತಿಳ್ಕೊಂಡಿದ್ದೆ, ಇವಳು ನೋಡಿದ್ರೆ ಬೇರೆ ಏನೋ ಆಗಿದ್ದಾಳೆ.
ನಾನಂತೂ ನನ್ ಮಗಳನ್ನ ಇವಳತ್ರ ನೃತ್ಯಾಭ್ಯಾಸಕ್ಕೆ ಕಳಿಸೋದಿಲ್ಲ. ಸಹವಾಸದಿಂದ ಇವಳು ಹಾಳಾಗ್ತಾಳೆ.
ಯಾವ ರೀತಿ ಮಾತಾಡ್ತಿದ್ದೀರಾ ನೀವೆಲ್ಲ? ಇಪ್ಪತ್ತೊಂದು ವರ್ಷದಿಂದ ಸುನೈನ ಇದೇ ಹಳ್ಳಿಲಿದ್ದಾಳೆ. ನೀವ್ ಇವಳನ್ನ ನೋಡ್ತಾ ಬಂದಿದ್ದೀರಾ, ಇವಳ ಮೇಲೆ ಭರವಸೆನೂ ಇಟ್ಟಿದ್ದೀರಾ. ಇವತ್ತೊಬ್ಬ ಅಪರಿಚಿತ ಬಂದು ಒಂದು ಸುಳ್ಳಿನ ಮಾತು ಏನ್ ಹೇಳ್ಬಿಟ್ನೋ, ವರ್ಷಗಳಿಂದ ಇಟ್ಟಿದ್ದ ನಂಬಿಕೆ ಇವತ್ತು ಸುಳ್ಳಾಗೋಯ್ತಾ?
ಸಮಯ ಯಾವಾಗ್ಲೂ ಹೀಗೆ ಇರೋದಿಲ್ಲ ಅಜ್ಜಿ. ಇಷ್ಟೆಲ್ಲ ಹೇಳಿದ್ಮೇಲೂ ಸುನೈನಾಗೆ ನಮ್ಮ ಮನೆ ಅಕ್ಕಪಕ್ಕದಲ್ಲೂ ನಾವ್ ಇರೋದಕ್ಕಳ್ನ ಬಿಡೋದಿಲ್ಲ.
ಹಾ ಹಾ ಇರೋ ಹಾಗಿಲ್ಲ.
ಬಹಿಷ್ಕಾರ ಹಾಕ್ತೀವಿ.
ಅವಳು ಇಲ್ಲಿ ಇರಕ್ ಬಿಡೋದಿಲ್ಲ ಅಂದ್ರೆ ಏನ್ ನಿಮ್ಮ ಮಾತಿನ ಅರ್ಥ? ಎಲ್ಲಿ ಹೋಗ್ಬೇಕು ನನ್ ಮೊಮ್ಮಗಳು?
ಚಿಕ್ಕ ವಯಸ್ಸಿಂದ ಇಲ್ಲಿವರೆಗೂ ನಾನು ನಿಸ್ವಾರ್ಥತೆಯಿಂದ ಆ ಚಾಮುಂಡೇಶ್ವರಿ ಮತ್ತೆ ಈ ಹಳ್ಳಿ ಜನರ ಸೇವೆ ಮಾಡಿದ್ದೀನಿ. ಯಾವುದೇ ಅಪೇಕ್ಷೆ ಮನ್ಸಲ್ಲಿ ಇಟ್ಕೊಳ್ದೆ ಸೇವೆ ಮಾಡಿದ್ದೀನಿ. ಯಾಕಂದ್ರೆ ಇದನ್ನ ನನ್ನ ಅಜ್ಜಿ ನನಗೆ ಹೇಳ್ಕೊಟ್ಟಿರೋದು. ಸೇವೆಗಿಂತ ದೊಡ್ಡ ಸಿರಿತನ ಇಲ್ಲ, ಸಹಾಯಕ್ಕಿಂತ ದೊಡ್ಡ ಪುಣ್ಯ ಇಲ್ಲ. ಹಾಗೆ ಇದೇ ಕಾರಣದಿಂದ ನಾನು ಈ ವ್ಯಕ್ತಿಯ ಸಹಾಯ ಮಾಡಿದೆ. ಅದಕ್ಕೆ ಇವತ್ತು ನನಗೆ ಇಷ್ಟು ಶಿಕ್ಷೆ ಸಿಗ್ತಾ ಇದೆ.
ಕೇಳಿಸ್ಕೊಳ್ಳಿ, ಇನ್ನು ನನಗೆ ಈ ಹಳ್ಳಿನಲ್ಲಿರೋದಕ್ಕೆ ಖಂಡಿತ ಇಷ್ಟ ಇಲ್ಲ. ಯಾಕಂದ್ರೆ ಈ ಹಳ್ಳಿನಲ್ಲಿ ದ್ರೌಪದಿಯ ಕೃಷ್ಣ ಯಾರೂ ಇಲ್ಲ. ಆದ್ರೆ ಆ ಸೀತೆ ಮೇಲೆ ಬೆರಳು ಮಾಡಿದ ಆ ಅಗಸ ಎಲ್ಲರಲ್ಲೂ ಇದ್ದಾನೆ.
ಅಷ್ಟಕ್ಕೂ ಆ ಹುಡುಗಿ ಆದ್ರೂ ಯಾರು? ಅವಳು ಸಿಗ್ತಾ ಇದ್ದಾಗೆ ಅಧಿರಾಜ್ ನನ್ನ ಹತ್ರನೇ ಸುಳ್ಳು ಹೇಳ್ತಾ ಇದ್ದಾನೆ.
ಆದ್ರೆ ಈ ಹಳ್ಳಿ ಬಿಟ್ಟು ಕೇವಲ ನಾನ್ ಮಾತ್ರ ಹೋಗ್ತಾ ಇದ್ದೀನಿ. ನನ್ನ ಕುಟುಂಬ ಇಲ್ಲೇ ಇರುತ್ತೆ.
ಇಲ್ಲ ನನ್ ಮಗಳೇ, ಕುಟುಂಬ ಅಂದ್ರೆ ಏನು? ಆಪತ್ತಲ್ಲಿ ಜೊತೆಯಾಗಿ ನಿಲ್ಲೋದು, ಆಪತ್ತು ಬಂದವ್ರ ಜೊತೆ ಬಿಟ್ಬಿಡೋದಲ್ಲ. ನೀನೆಲ್ಲೇ ಹೋದ್ರು ನಾವು ನಿನ್ ಜೊತೆ ಬರ್ತೀವಿ ಮಗಳೇ.
ಸರಿ ಅಜ್ಜಿ, ಆದ್ರೆ ಹಳ್ಳಿ ಬಿಟ್ಟು ಹೋಗೋಕ್ಕೂ ಮುಂಚೆ ಎಲ್ಲರಲ್ಲೂ ಒಂದ್ ಮಾತು ಕೇಳೋಕೆ ಇಷ್ಟಪಡ್ತೀನಿ. ನಾನು ಇಲ್ಲಿವರೆಗೂ ನಿಮ್ ಯಾರಿಗೂ ಕೂಡ ಯಾವುದೇ ರೀತಿಯ ಸಹಾಯ ಮಾಡಿಲ್ಲ ಅಂತ ನಿಮ್ಗೆ ಅನ್ಸಿದ್ಯಾ? ಹಾಗಿದ್ಮೇಲೆ ದಯವಿಟ್ಟು ತಡಿಬೇಡಿ. ನಾಳೆ ಮುಂಜಾನೆ ನಾನು ಚಾಮುಂಡೇಶ್ವರಿಯ ಪೂಜೆ ಮುಗಿಸ್ಕೊಂಡು ಹೊರಟು ಹೋಗ್ತೀನಿ.
ಈ ಅಧಿರಾಜ್ ಆದ್ರೂ ಎಲ್ಲಿದ್ದಾನೆ?
ಹಾ, ಆ ಮಹಾಪೂಜೆಗೋಸ್ಕರ ಈ ಹುಡುಗಿ ತುಂಬಾ ಕಷ್ಟಪಟ್ಟಿದ್ದಾಳೆ. ಮತ್ತೆ ನಮ್ಮೆಲ್ರಿಗೂ ಗೊತ್ತಿದೆ ನಮ್ ಸುನೈನ ಚಾಮುಂಡೇಶ್ವರಿಗೆ ಎಷ್ಟು ಭಕ್ತಿ ಅಂತ. ಅದಕ್ಕೆ ಈ ಪೂಜೆ ಮೇಲೆ ಅವಳಿಗೂ ಅಷ್ಟೇ ಅಧಿಕಾರ ಇದೆ.
ಇಲ್ಲ ಇಲ್ಲ, ಈಗಿನ ಈಗಲೇ ಹೋಗ್ಲಿ ಇಲ್ಲಿಂದ.
ಈ ಹುಡುಗಿ ಪೂಜೆಯಲ್ಲಿ ಇರೋಂಗಿಲ್ಲ, ಹೋಗ್ತಾ ಇರ್ಲಿ ಇಲ್ಲಿಂದ.
ಹಾ.
ಇಲ್ಲ ಇಲ್ಲ, ಈಗ್ಲೇ ಇವಳನ್ನ ಹೊರಗಡೆ ಹಾಕಿ. ಇವಳು ನಮ್ಮ ಹಳ್ಳಿನಲ್ಲಿ ಇರೋದ್ ಬೇಡ.
ಈಗ ಆಗಿದ್ದೆಲ್ಲ ಆಗೋಯ್ತು, ಆದ್ರೆ ನಾವೆಲ್ರೂ ಮನುಷ್ಯತ್ವನ ಮರೆಯೋ ಹಾಗಿಲ್ಲ. ಏನಂತೀರ ಅಣ್ಣಂದ್ರ?
ಹಾ ಹೌದು ಹೌದು.
ಏನೇ ಆದ್ರೂ ಇವ್ರು ನಮ್ಗೋಸ್ಕರ ತುಂಬಾ ಸಹಾಯ ಮಾಡಿದ್ದಾರೆ. ಇದೊಂದ್ಸಲಿ ಆದ್ರೂ ನಾವ್ ಇವ್ರ ಮಾತನ್ನ ಕೇಳಲೇಬೇಕು. ಏನಂತೀರ ನೀವು?
ಸರಿ ಸರಿ, ಒಂದಿನ ತಾನೆ, ಒಂದಿನ ಇರ್ಲಿ ಬಿಡಿ.
ಹಾ, ನಾವೀಗ ತೀರ್ಮಾನ ಮಾಡಾಗಿದೆ, ನಾಳೆ ಪೂಜೆ ಮುಗಿಯೋವರೆಗೂ ನೀನು ಇಲ್ಲಿರ್ಬೋದು ಅಂತ.
ಚಂದ್ರಲೇಖ, ಏನ್ ಕಾಣಿಸ್ತು ನಿಂಗೆ?
ಅಧಿರಾಜ್ ಈ ಊರಲ್ಲಿದ್ದಾನ? ಆ ದಾಸಿ ಇರ್ತಾ ಇದ್ದ ಊರು? ಅಷ್ಟಕ್ಕೂ ಈ ಹುಡುಗಿ ಯಾರು? ಅಧಿರಾಜ್ ಅವಳ ಹಿಂದೆ ಹೋಗೋ ಥರ ಮಾಡಿದ್ದವಳು?
ಕ್ಷಮೆ ಕೇಳು. ಅಹಂಕಾರ ಯಾಕೆ ನಿನಗೆ? ಕ್ಷಮೆ ಕೇಳೋದ್ರಿಂದ ನಿನ್ನ ಮರ್ಯಾದೆ ಏನು ಹೋಗೋದಿಲ್ವಲ್ಲ.
ಜನರ ಮರ್ಯಾದೆ ತೆಗೆಯೋ ವ್ಯಕ್ತಿ ಬಾಯಲ್ಲಿ ಮರ್ಯಾದೆ ಬಗ್ಗೆ ಮಾತು ಬಂದ್ರೆ ಕೇಳೋಕೆ ಚೆನ್ನಾಗಿರಲ್ಲ. ಒಂದು ಮಾತು, ನೀನು ದುರಹಂಕಾರ ಅಂದ್ಯಲ್ಲ, ಅದು ನನ್ನ ಸ್ವಾಭಿಮಾನ. ಹಾಗೆ ಸ್ವಾಭಿಮಾನ ಹೇಳುತ್ತೆ ಆಶೀರ್ವಾದ ಸಿಗೋ ಕಡೆ ಮಾತ್ರ ತಲೆ ಬಗ್ಸು ಅಂತ. ಆದ್ರೆ ಯಾವತ್ತೂ ತಾವೇ ಶಕ್ತಿಶಾಲಿ ಅನ್ಕೊಂಡು ಅವಮಾನ ಮಾಡೋರ್ ಮುಂದೆ ಅಲ್ಲ.
ಗೊತ್ತಾಯ್ತಲ್ಲ ನನ್ನ ಶಕ್ತಿ ಏನಂತ. ಹ್ಮ್ ನಿನ್ನ ಮನೆ ಕಳ್ಕೊಳ್ಳೋ ಹಾಗೆ ಮಾಡಿದೆ ನಾನು.
ಮನೆ ನಡ್ಸೋರು ಶಕ್ತಿಶಾಲಿ ಆಗ್ತಾರೆ, ಹಾಳು ಮಾಡೋರಲ್ಲ.
ಇನ್ನೂ ಕಾಲ ಮಿಂಚಿಲ್ಲ. ಕೇಳು ಕ್ಷಮೆಯನ್ನ. ನಾನು ನಿನ್ನ ದಾರಿಯಿಂದ ಶಾಶ್ವತವಾಗಿ ದೂರ ಹೊಟ್ಟೋಗ್ತೀನಿ.
ಯಾವತ್ತೂ ಕೇಳಲ್ಲ.
ಇಪ್ಪತ್ನಾಲ್ಕು ಗಂಟೆ ಯೋಚನೆ ಮಾಡು. ನೀ ನನ್ನ ಹತ್ರ ಕ್ಷಮೆ ಕೇಳಬೇಕು, ಇಲ್ಲಾಂದರೆ ಊರು ಬಿಟ್ಟು ಹೋಗಬೇಕಾಗತ್ತೆ. ನೀವು ನನ್ನ ಹತ್ರ ಕ್ಷಮೆ ಕೇಳಿದ್ರೆ ನಾನು ಎಲ್ಲವನ್ನು ಸರಿ ಮಾಡ್ತೀನಿ.
ಎಲ್ಲವನ್ನು ಸರಿ ಮಾಡೋದಕ್ಕೆ ನಿನ್ನ ನೀನ್ ಯಾರು ಅನ್ಕೊಂಡಿದ್ಯಾ? ಆ ಚಾಮುಂಡಿ ತಾಯಿ ನನ್ ಜೊತೆ ಇರೋವರೆಗೂ ನನ್ನ ಯಾರು ಏನು ಮಾಡೋಕ್ಕಾಗಲ್ಲ. ನೀನು ಎಷ್ಟು ಪ್ರಯತ್ನ ಮಾಡ್ದೆ, ಆದ್ರೂ ನಾನು ಕ್ಷಮೆ ಕೇಳಲಿಲ್ಲ. ನೀನು ಗೆದ್ರು ಸೋತ್ ಹಾಗೆ, ನಾನು ಸೋತ್ರು ಗೆದ್ದ ಹಾಗೆ. ನಾನ್ ತಲೆ ಬಾಗ್ತೀನಿ ಅಂತ ನೀನ್ ಖುಷಿ ಪಟ್ಟೆ ಅನ್ಸುತ್ತೆ, ಅತ್ತು ಗೋಳಾಡ್ತೀನಿ ಅನ್ನಿಸ್ತಾ? ಖಂಡಿತ ಇಲ್ಲ. ಯಾಕಂದ್ರೆ ನಾನ್ ನಿನ್ ಥರ ದುರ್ಬಲ ಅಲ್ಲ,
ನಿನಗೇನನ್ನಿಸ್ತು? ನಾನು ದುರ್ಬಲನಾ?
ತುಂಬಾ ಜಾಸ್ತಿ.
ಆ, ತುಂಬ ಜಾಸ್ತಿನಾ?
ನಮ್ಮಜ್ಜಿ ಹೇಳ್ತಾರೆ, ಇನ್ನೊಬ್ರ ಮೇಲೆ ದ್ವೇಷ ಸಾಧಿಸೋ ಅಂತ ವ್ಯಕ್ತಿ ತುಂಬಾ ದುರ್ಬಲನಾಗಿರ್ತಾನೆ ಅಂತ.
ಹಾ, ಈ ಊರು ಬಿಟ್ಟು ಹೋಗ್ಬೇಕಾದ್ರೆ ನಿಮ್ಮ ತಂಗಿ ಮತ್ತೆ ನಿಮ್ಮ ಅಜ್ಜಿ ಜೊತೆಗಿದ್ದಾಗ ಒಂದಾದ್ಮೇಲೆ ಒಂದು ಪೆಟ್ಟು ತಿಂತಿರ್ಬೇಕಾದ್ರೆ ಆಗ ನಿನಗೆ ಗೊತ್ತಾಗತ್ತೆ ಯಾರು ದುರ್ಬಲರು ಅಂತ. ಅಂದಾಗೆ ನಿಮ್ಮ ಕುರುಡ ಅಜ್ಜಿ ಇಷ್ಟೊಂದು ದಟ್ಟವಾದ ಕಾಡಲ್ಲಿ ಕಣ್ ಕಾಣಿಸಲ್ಲ, ಸರಿಯಾಗಿ ನಡೆಯೋದಿಕ್ ಬರಲ್ಲ, ಕಾಡಲ್ಲಿ ಯಾವುದಾದ್ರೂ ಮೃಗ ಸಿಕ್ಕಿದ್ರೆ ಹೇಗೆ ಮಾಡ್ತೀಯ ನೀನು ಅಂತ.
ಕಾಡಿನ ಪ್ರಾಣಿ ಬಗ್ಗೆ ಹೆದರಿಕೆ ಇಲ್ಲ, ಆದ್ರೆ ಮನುಷ್ಯಂಗೆ ತೊಂದರೆ ಕೊಡೋ ನಿನ್ನಂತವ್ರನ್ನ ನೋಡಿದ್ರೆ ಅನ್ಸುತ್ತೆ ಎಂತ ಕೆಟ್ಟ ಮನುಷ್ಯ ನೀನು. ಯಾವ ಕುಟುಂಬ ನಿನ್ನ ಪ್ರಾಣ ಉಳ್ಸಿತ್ತೋ ಅದೇ ಕುಟುಂಬದ ಮನೆನೇ ಒಡ್ದು ಹಾಕ್ಬಿಟ್ಟೆ. ನನ್ ಮೇಲೆ ನನ್ಗೆ ಅಸಹ್ಯ ಹುಟ್ಟಿದೆ, ನಿನ್ನಂತವ್ನ ಪ್ರಾಣ ಉಳ್ಸದ್ನಲ್ಲ ಅಂತ. ಒಂದು ಮಾತು ಸರಿಯಾಗಿ ನೆನ್ಪಿಟ್ಕೋ, ನಿನ್ನಂತವ್ನ್ ಪ್ರಾಣ ಉಳಿಸ್ತೀನಿ ಅಂತ ಅಂದ್ರೆ ನನ್ ಕುಟುಂಬನ ಕಾಪಾಡೋ ಶಕ್ತಿನೂ ನನ್ನಲ್ಲಿದೆ. ಒಂದು ಮಾತು ನೆನ್ಪಿಟ್ಕೋ, ನಿನ್ನ ಕುತಂತ್ರ ಯಾವತ್ತೂ ಸಫಲ ಆಗೋದಿಲ್ಲ.
ಚಂದ್ರಲೇಖ.
ಈ ಗಂಟೆ ಸುತ್ತು ನಾನು ನಿಲ್ಲಿಸಿ.
ನೀವ್ ಮತ್ತೆ ಆ ಹುಡ್ಗಿನ್ ನೋಡ್ಕೊಂಡ್ ಬರ್ತಿದ್ದೀರಾ? ಹೇಳಿ ಅಧಿರಾಜ, ಅದ್ ಯಾರೋ ಗೊತ್ತಿಲ್ಲದೆ ಇರೋ ಹುಡ್ಗಿನ ಮತ್ತೆ ಮತ್ತೆ ಯಾಕ್ ನೋಡಕ್ ಹೋಗ್ತಿದ್ದೀರಾ?
ಶತ್ರು ಅವಳನ್ ಪಾಲಿಗೆ.
ನಾವ್ ಆ ಹುಡ್ಗಿನೇ ಸಾಯಿಸ್ಬಿಟ್ರೆ ಕೋಲೆ ಇಲ್ಲ ಅಂದ್ರೆ ಕೊಳಲ್ ಹೇಗ್ ಸಿಗುತ್ತೆ?